ಡೈರೆಕ್ಟರ್ ಉಪೇಂದ್ರ ಅವರ ಯುಐ ಸಿನಿಮಾದ ವಾರ್ನರ್ ಕಾನ್ಸೆಪ್ಟ್ ರಿಲೀಸ್ ಆಗಿದೆ. ಒಂದೇ ವರ್ಡಲ್ಲಿ ಹೇಳೋದಾದರೆ ಎಕ್ಸಲೆಂಟ್ ಟೀಸರ್ ಅಂತಲೇ ಹೇಳ್ಬೋದು. ಉಪೇಂದ್ರ ಅವರು ಒಂದು ಡಿಫ್ರೆಂಟ್ ಕಾನ್ಸೆಪ್ಟ್ನ ಟಚ್ ಮಾಡಿದಾರಂತ ಅನ್ನಿಸ್ತಿದೆ. ಗ್ಲೋಬಲ್ ವಾರ್ಮಿಂಗ್, ನಿರುದ್ಯೋಗ, ಹಸಿವು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಯುದ್ಧಗಳು, ಹಣದುಬ್ಬರದಂತಹ ಸಮಸ್ಯೆ, ಜಾತಿ ಧರ್ಮಗಳ ನಡುವಿನ ಕಿತ್ತಾಟ, ಈ ಎಲ್ಲ ಸಮಸ್ಯೆಗಳಿಂದ ಜಗತ್ತು ಹೇಗೆ ಮುಕ್ತಿ ಹೊಂದಲು ಸಾಧ್ಯ ಅನ್ನೋದು, ಜೊತೆಗೆ ಅವರದ್ದೇ ಆದಂತಹ ರೂಲ್ಸ್ ರೆಗ್ಯುಲೇಷನ್ಸ್ ಆಗಿರ್ಬೋದು, ಅದರಲ್ಲಿ ಟೂ ಡಿಫ್ರೆಂಟ್ ವರ್ಲ್ಡ್ನ ಕೊಲಾಬ್ರೇಟ್ ಮಾಡಿರೋದು, ಈ ಎಲ್ಲವನ್ನ ನೋಡಿದರೆ ಸಿನಿಮಾದ ಒಳಗಡೆ ಮತ್ತೊಂದು ಸಿನಿಮಾ ರನ್ ಆಗುತ್ತೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಈ ತರಹದ ವಿಚಾರಗಳಿಗೆ ಆನ್ಸರ್ಕಿನ್ನ ಜಾಸ್ತಿ ಕ್ವಶನ್ಸ್ ರೈಸ್ ಆಗೋದು ಸಹಜ. ಆದರೆ ಟೀಸರ್ ನೋಡಿ ಸಿನಿಮಾವನ್ನ ಡಿಸೈಡ್ ಮಾಡೋದಕ್ಕಾಗಲ್ಲ. ಡಿಸೆಂಬರ್ ಇಪ್ಪತ್ತಕ್ಕೆ ಯುಐ ರಿಲೀಸ್ ಆಗ್ತಿದೆ. ಈ ಸಿನಿಮಾ ಮಾತ್ರ ವರ್ಲ್ಡ್ ವೈಡ್ ಮ್ಯಾಜಿಕ್ ಮಾಡೋದಂತೂ ಗ್ಯಾರಂಟಿ.